ಸುಶಾಂತ್ ಕಾಲ್ ಮಾಡ್ತಾನೆ ಇದಾರೆ, ನಂಗೆ ರಿಸೀವ್ ಮಾಡಕ್ಕೂ ಆಗ್ತಾ ಇಲ್ಲ, ಸುಮ್ಮನೆ ಇರಕ್ಕೂ ಆಗ್ತಿಲ್ಲ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ಆದ್ರೂ ನನ್ ಸಂದೀಪನ ಎಷ್ಟೊಂದು ಪ್ರೀತಿ ಮಾಡ್ಬಿಟ್ಟೆ, ಕೊನೆಗೂ ಅವ್ನು ನನಗ್ ಸಿಕ್ಲೇ ಇಲ್ಲ. ಸ್ಪಂದನಾಗೆ ಸಂದೀಪನ್ ನೆನಪು ಬರ್ತಾನೆ ಇರುತ್ತೆ. ಅವನ ಜೊತೆ ಮಾತಾಡಿದ ಕ್ಷಣಗಳು, ಅವನ ಜೊತೆ ಸಮಯ ಕಳೆದ ಕ್ಷಣಗಳನ್ನೆಲ್ಲ ನೆನ್ಸ್ಕೊಂಡು ಸ್ಪಂದನ ಅಳ್ತಾನೆ ಇರ್ತಾಳೆ. ಅವಳಿಗೆ ಗೊತ್ತು ಅವನಿಗೆ ಮದ್ವೆ ಆಗಿದೆ, ಈಗ ನಾನು ಅವನನ್ನ ನೆನ್ಸ್ಕೋಬಾರ್ದು, ನನಗೂ ಮದ್ವೆ ಆಗಿದೆ, ಇನ್ನು ನನ್ನ ಜೀವನ ನಾನು ನೋಡ್ಕೋಬೇಕು ಅಂತ. ಆದ್ರೆ ಅದರಿಂದ ಹೊರಗಡೆ ಬರಕ್ಕೆ ಅವಳಿಗಾಗ್ತಿರಲ್ಲ.
ಸುಶೀಲಾ, ಸ್ಪಂದನ ಇಲ್ಲಿ?
ಇನ್ನಲ್ಲಿ ರೂಮಲ್ಲಿ ಇರ್ಬೇಕು.
ಅಳಿಯಂದ್ರು ನನಗ್ ಫೋನ್ ಮಾಡಿದ್ರು. ಅವಾಗ್ಲಿಂದ ಸ್ಪಂದನಾಗೆ ಫೋನ್ ಮಾಡ್ತಾನೆ ಇದ್ದೀನಿ ಮಾವ, ಅವಳು ಫೋನೇ ರಿಸೀವ್ ಮಾಡ್ತಿಲ್ಲ ಅಂತ. ಅವ್ರಿವಾಗ ಇಲ್ಲಿಗೆ ಬರ್ತಾ ಇದ್ದಾರಂತೆ, ಅವಳನ್ನ ಹೊರಗಡೆ ಕರ್ಕೊಂಡು ಹೋಗಕ್ಕೆ. ಹೋಗಿ ಅವಳಿಗೆ ಹೇಳು, ಬೇಗ ಬೇಗ ರೆಡಿ ಆಗ್ಲಿ.
ಏನು ಅಳಿಯಂದ್ರು ಬರ್ತಾ ಇದಾರಾ?
ಅಲ್ಲ ಕಣೆ, ಅಳಿಯಂದ್ರು ಬರ್ತಿದ್ದಾರೆ ಅಂತ ಖುಷಿ ಪಡ್ಬೇಕು. ನೀನ್ ನೋಡಿದ್ರೆ ಗಾಬರಿ ಆಗ್ತಿದ್ಯಲ್ಲ.
ಇನ್ನೇನ್ರಿ ಮತ್ತೆ, ನಾನು ಇನ್ನೂ ತಿಂಡಿನೂ ಮಾಡಿಲ್ಲ, ಅವ್ರು ಇನ್ನೇನ್ ಬಂದೇ ಬಿಡ್ತಾರೆ. ಬಂದವ್ರಿಗೆ ತಿಂಡಿ ಏನಾದ್ರೂ ಕೊಡ್ಬೇಕು ತಾನೆ. ಒಂದ್ ಕೆಲಸ ಮಾಡಿ, ನೀವ್ ಹೋಗಿ ಸ್ಪಂದನಾಗೆ ಅಳಿಯಂದ್ರು ಬರ್ತಾ ಇದಾರೆ, ಬೇಗ ರೆಡಿ ಆಗು ಅಂತ ಹೇಳಿ. ಅಷ್ಟರಲ್ಲಿ ನಾನು ಹಾಲ್ ಕಾಯಿಸಿ ಕಾಫಿನಾದ್ರೂ ಮಾಡ್ತೀನಿ.
ಸರಿ. ಸ್ಪಂದನಾ,
ಸ್ಪಂದನ ನಿದ್ದೆ ಬಂದಿರೋ ತರ ನಾಟಕ ಮಾಡ್ತಾಳೆ.
ಇವಳು ಯಾಕೆ ಇವಾಗ ಮಲ್ಕೊಂಡ್ಬಿಟ್ಟಿದ್ದಾಳೆ? ಸ್ಪಂದನಾ, ಸ್ಪಂದನ ಎದ್ದೇಳಮ್ಮ. ಸ್ಪಂದನಾ, ಸ್ಪಂದನಾ.
ಏನಪ್ಪ?
ಅಲ್ಲ, ಇದ್ಯಾಕೆ ಇಷ್ಟೊತ್ತಾದ್ರೂ ಮಲ್ಗೆ ಇದೆಯಾ?
ಸುಮ್ನೆ.
ಎದ್ದೇಳು ಬೇಗ, ಅಳಿಯಂದ್ರು ನನಗ್ ಫೋನ್ ಮಾಡಿದ್ರು. ನಾನ್ ಎಷ್ಟ್ ಸತಿ ಫೋನ್ ಮಾಡಿದ್ರು ಸ್ಪಂದನ ಫೋನೇ ರಿಸೀವ್ ಮಾಡ್ತಿಲ್ಲ ಮಾವ ಅಂತ. ಅವ್ರಿವಾಗ ಇಲ್ಲಿಗೆ ಬರ್ತಿದಾರಂತೆ, ನಿನ್ನ ಹೊರಗಡೆ ಸುತ್ತಾಡಕ್ ಕರ್ಕೊಂಡ್ ಹೋಗಕ್ಕೆ.
ಅಂದ್ರೆ ನಾನಿವಾಗ ಅವ್ರ ಜೊತೆ ಹೊರಗಡೆ ಹೋಗ್ಬೇಕಾ? ಇಲ್ಲ ಇಲ್ಲ, ನಾನು ಅವ್ರ ಜೊತೆ ಏನಾದ್ರೂ ಹೊರಗಡೆ ಹೋದ್ರೆ ಈ ವಿಷಯ ಹೇಳೋಗಾಗುತ್ತೆ. ಹೇಳಿದ್ರೆ ನನ್ ಮುಂದಿನ ಕತೆ. ಇಲ್ಲಪ್ಪ, ಏನಾದ್ರೂ ಮಾಡಿ ನಾನು ಹೊರಗಡೆ ಹೋಗದೆ ಇರೋ ಹಾಗೆ ತಪ್ಪಿಸ್ಕೋಬೇಕು.
ಸ್ಪಂದನ ಎದ್ದೇಳಮ್ಮ, ಏನ್ ಯೋಚನೆ ಮಾಡ್ತಿದ್ಯಾ?
ಅಪ್ಪ, ಯಾಕೋ ತುಂಬಾ ತಲೆನೋವು, ಕಣ್ಣೇ ಬಿಡಕ್ಕಾಗ್ತಿಲ್ಲ, ಒಂದ್ ಸ್ವಲ್ಪ ಹೊತ್ತು ಮಲಗ್ತೀನಿ.
ಸರಿ, ಒಂದ್ ಹತ್ತು ನಿಮಿಷ ಮಲ್ಕೋ. ಅಳಿಯಂದ್ರು ಬಂದ ತಕ್ಷಣ ಮತ್ತೆ ನಿಮ್ಮಮ್ಮ ಬಂದ್ ಕರೀತಾಳೆ, ಬೇಗ ರೆಡಿಯಾಗಿ ಬಂದ್ಬಿಡು.
ಅಯ್ಯೋ, ಏನ್ ಮಾಡೋದೀಗ? ಸುಶಾಂತ್ ಮನೆಗೆ ಬರ್ತಾ ಇದ್ದಾರೆ. ಮದ್ವೆ ಆದ್ಮೇಲೆ ಎಲ್ರಿಗೂ ಆಸೆ ಇರುತ್ತೆ ತನ್ನ ಹೆಂಡತಿನ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗಿ ಸುತ್ತಾಡಿಸ್ಬೇಕು ಅಂತ. ಪಾಪ, ಇದ್ರಲ್ಲಿ ಅವ್ರ ತಪ್ಪೇನಿದೆ? ತಪ್ಪೆಲ್ಲ ನಂದೆ. ವಿಷಯ ಹೇಳ್ಬಿಡಣ್ವಾ? ಹೇಳಿದ್ರೆ ಮುಂದಿನ ಪರಿಣಾಮ ಏನಾಗ್ಬೋದು ಅಂತ ಭಯ. ಹೇಳ್ದೆ ಇದ್ರೆ ನಾನು ಅವ್ರನ್ನ ಗಂಡ ಅಂತ ಒಪ್ಕೋಬೇಕು. ಆದ್ರೆ ನನ್ನ ಕೈಲದು ಆಗ್ತಾನೆ ಇಲ್ಲ. ಸಂದೀಪ್ ನನ್ ಮನ್ಸಲ್ಲಿ ಬೇರೂರ್ ಬಿಟ್ಟಿದ್ದಾನೆ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ವಲ್ಲ.
ಓ ಅಳಿಯಂದ್ರು, ಬನ್ನಿ ಅಳಿಯಂದ್ರ, ಕುತ್ಕೊಳ್ಳಿ. ಮತ್ತೆ ಮನೇಲಿ ಎಲ್ರು ಆರಾಮ? ಹಾ ಮಾವ, ಎಲ್ರು ಆರಾಮ.
ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ ಅತ್ತೆ, ನೀವ್ ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಒಂದ್ ನಿಮಿಷ ಕಾಫಿ ತರ್ತೀನಿ.
ಅಯ್ಯೋ ಬೇಡ ಅತ್ತೆ, ಖಾಲಿ ಹೊಟ್ಟೆಲಿ ಕಾಫಿ ಕುಡಿದ್ರೆ ನನಗೆ ಗ್ಯಾಸ್ಟ್ರಿಕ್ ಆಗುತ್ತೆ.
ಸರಿ, ಹಾಗಿದ್ರೆ ಇನ್ನೊಂದ್ ಹತ್ತು ನಿಮಿಷ ತಿಂಡಿ ರೆಡಿ ಆಗ್ಬಿಡತ್ತೆ. ತಿಂಡಿ ತಿಂದು ಆಮೇಲೆ ಕಾಫಿ ಕುಡಿಯೋರಂತೆ.
ಇಲ್ಲ ಅತ್ತೆ, ಅದು ನಾನು ಸ್ಪಂದನನ್ ಕರ್ಕೊಂಡು ಹೋಗಿ ಆಚೆನೆ ತಿಂಡಿ ತಿನ್ಕೊಂಡು ಎಲ್ಲಾದ್ರೂ ಸುತ್ತಾಡ್ಸ್ಕೊಂಡ್ ಬರೋಣ ಅಂತ ಅನ್ಕೊಂಡ್ ಬಂದಿದ್ದೀನಿ. ಹಾಗಾಗಿ ನಾನು ಮನೇಲೂ ತಿಂಡಿ ತಿಂದೆ ಬಂದೆ.
ಹೌದಾ?
ಹಾ, ಸ್ಪಂದನ ರೆಡಿ ಆಗಿದ್ದಾಳ? ಇಲ್ಲ, ಅವಳಿನ್ನೂ ಮಲಗಿದಾಳೆ, ಯಾಕೋ ತಲೆನೋವು ಅಂತ. ಹೌದಾ, ಸರಿ ಹಾಗಿದ್ರೆ ಅವಳು ರೆಸ್ಟ್ ಮಾಡ್ಲಿ. ಎಲ್ಲಿದ್ದಾಳೆ? ಮೇಲ್ಗಡೆ ರೂಮಲ್ಲಿದ್ದಾಳೆ.
ನೀವು ಅಲ್ಲೇ ಹೋಗಿ ಮಾತಾಡ್ಸಿ, ಪರವಾಗಿಲ್ಲ.
ಹಾ. ಸ್ಪಂದನ
ಬನ್ನಿ.
ಮಲ್ಕೋ, ಏನೋ ತಲೆನೋವು ಅಂತ ಹೇಳ್ತಿದ್ಯಂತಲ್ಲ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಇವಾಗ ಹೇಗಿದ್ಯಾ?
ಹಾ, ಪರವಾಗಿಲ್ಲ.
ಸ್ಪಂದನ, are you okay?
ಹಾ,
ಹಾಗಿದ್ರೆ ನನ್ ಜೊತೆ ಹೊರಗಡೆ ಬರ್ಬೋದಲ್ವಾ? ಸ್ಪಂದನ, ನಿನ್ನನ್ನೇ ಕೇಳ್ತಿರೋದು.
ಅದು ಮತ್ತೆ ಹೊರಗಡೆ ಎಲ್ಲ ಸುತ್ತಾಡಿ ತಲೆನೋವು ಜಾಸ್ತಿ ಆದ್ರೆ ಅಂತ.
ಅದು ನಾನಿನ್ನ ಹೊರಗಡೆ ಕರ್ಕೊಂಡು ಹೋಗೋಣ ಅಂತ ಬಂದೆ. ಸರಿ ಬಿಡು, ಬಾ, ಡಾಕ್ಟರ್ ಹತ್ರ ತೋರ್ಸ್ಕೊಂಡು ವಾಪಸ್ ಮನೆ ಕರ್ಕೊಂಡು ಬಂದ್ಬಿಟ್ಟು ಆಮೇಲೆ ನಾನು ಹೋಗ್ತೀನಿ ಮನೆಗೆ.
ಇಲ್ಲ, ಪರವಾಗಿಲ್ಲ. ಇವತ್ತು ಒಂದ್ ದಿವಸ ಚೆನ್ನಾಗಿ ನಿದ್ರೆ ಮಾಡಿದ್ರೆ ಸರಿ ಹೋಗುತ್ತೆ.
ಸರಿ, Take care.
Okay, thank you.
ಸರಿ, ಇವತ್ತು ರೆಸ್ಟ್ ತಗೋ, ನಾಳೆ ಎಲ್ಲಾದ್ರೂ ಸುತ್ತಾಡಕ್ ಹೋಗೋಣ, ಸರಿನಾ?
ಸರಿ.
ಸ್ಪಂದನ, ನಿನ್ನ ಆಚೆ ಕರ್ಕೊಂಡು ಹೋಗ್ಬೇಕು, ನಿನ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ಇಲ್ಲಿವರೆಗೂ ಬಂದೆ. ಅಟ್ಲೀಸ್ಟ್ ನಾನು ಬಂದಿದ್ದಕ್ಕೆ ನನ್ ಮುಖ ನೋಡಿ ನಗ್ತಾ ಒಂದೆರಡು ಮಾತಾಡ್ಬಾರ್ದಾ?
ಸುಶಾಂತ್ ಹೇಳಿದ ಮಾತು ಕೇಳಿ ಸ್ಪಂದ ನಂಗೆ ಅಳುನೇ ಬಂದ್ಬಿಡತ್ತೆ.
ಯಾಕೆ ಅಳ್ತಿದ್ಯಾ ಸ್ಪಂದನ? ಅಳೋ ಅಂತದ್ ನಾನು ಏನ್ ಹೇಳ್ದೆ ಈಗ?
ನನ್ಗಾಗ್ತಾ ಇಲ್ಲ, ತುಂಬಾ ತಲೆ ನೋವ್ತಿದೆ, ನಾನು ರೆಸ್ಟ್ ಮಾಡ್ಬೇಕು.
ಓಕೆ ಓಕೆ, ನೀನ್ ರೆಸ್ಟ್ ಮಾಡು, ಸರಿನಾ? ನಾನು ಸಾಯಂಕಾಲ ಫೋನ್ ಮಾಡ್ತೀನಿ. ಬಾಯ್.
ಸುಶಾಂತ್ ಹೋದ್ಮೇಲೆ ಸ್ಪಂದನ ತುಂಬಾ ಹೊತ್ತು ಅಳ್ತಾ ಕೂತಿರ್ತಾಳೆ. ಇಷ್ಟೊಂದು ಪ್ರೀತಿ ಮಾಡೋರ್ನ ಗಂಡ ಅಂತ ಒಪ್ಕೊಳಕ್ಕೂ ಆಗ್ತಿಲ್ಲ, ಆ ಕಡೆ ಸಂದೀಪ್ನ ಮರೆಯಕ್ಕೂ ಆಗ್ತಿಲ್ಲ. ಹೀಗೆ ಹತ್ತತ್ರ ಒಂದು ತಿಂಗಳು ಕಳೆಯುತ್ತೆ. ಸ್ಪಂದನ ತನ್ನ ತಂದೆ ತಾಯಿ ಹತ್ರ ತನ್ನ ಗಂಡನ ಮನೆಗೆ ಹೋಗೋ ಮಾತೇ ಆಡಲ್ಲ. ಸುಶಾಂತ್ ಅಲ್ಲಿ ಇಲ್ಲಿ ಹೊರಗಡೆ ಎಲ್ಲಾದ್ರೂ ಕರ್ಕೊಂಡು ಹೋಗೋಣ ಅಂತ ಅಂದ್ರು ಸ್ಪಂದನ ಏನೋ ಒಂದು ನೆಪ ಹೇಳಿ ತಪ್ಪಿಸ್ಕೋತಾ ಇರ್ತಾಳೆ. ರೀ, ನಮ್ ಸ್ಪಂದನ ಮದ್ವೆ ಆಗಿ ಹತ್ತತ್ರ ಒಂದು ತಿಂಗಳು ಆಗೋಯ್ತು, ಆದ್ರೆ ಇವಳು ಗಂಡನ ಮನೆಗೆ ಹೊರಡೋ ಮಾತೇ ಆಡ್ತಿಲ್ಲ.
ಏನೋ ಅವಳಿಗೆ ಇನ್ನೂ ಇಲ್ಲೇ ಇರ್ಬೇಕು ಅಂತ ಅನ್ಸ್ತಿದ್ಯೇನೋ, ಇರ್ಲಿ ಬಿಡು.
ಏನ್ರಿ ಇಲ್ಲಿ ಬಿಡು ಅಂತ ಹೇಳ್ತಿದ್ದೀರಾ? ಅವಳಿಗೆ ಮದ್ವೆ ಆಗಿದೆ, ಮದ್ವೆ ಆದ್ರೂ ಇಲ್ಲೇ ಇದ್ರೆ ಜನನಾದ್ರೂ ಏನಂತಾರೆ? ಜನದ್ ಬಿಡಿ, ಅವ್ರ ಅತ್ತೆ ಮಾವ ಗಂಡ ಏನ್ ಅನ್ಕೊಳ್ತಾರೆ?
ಹಾಗಂತ ನಾವ್ ನಮ್ಮ ಮಗಳನ್ನ ನೀನ್ ಯಾವಾಗ ನಿನ್ ಗಂಡನ ಮನೆಗೆ ಹೋಗ್ತೀಯಮ್ಮ ಅಂತ ಕೇಳಕ್ಕಾಗುತ್ತಾ?
ಅದನ್ನೇ ನಾನೇ ಯೋಚನೆ ಮಾಡ್ತಾ ಇರೋದು. ನಾವ್ ಹಾಗೆ ಕೇಳಕ್ಕಾಗಲ್ಲ, ಅವಳ ಹಾಗೆ ಏನು ಹೇಳಲ್ಲ, ಅವ್ರಿಗೆ ಏನ್ ತಿಳ್ಕೊತಾರೆ? ಹೌದು, ಅಪ್ಪ ಅಮ್ಮ ಮಾತಾಡ್ತಿರೋದು ನಿಜ. ಮದ್ವೆ ಆದ್ರೂ ಇಲ್ಲೇ ಇದ್ರೆ ಅಕ್ಕಪಕ್ಕದ ಜನನಾದ್ರೂ ಏನಂತಾರೆ? ಅದು ಅಲ್ಲದೆ ಸುಶಾಂತ್ ಅವ್ರ ತಂದೆ ತಾಯಿ ಅವಳೇನೋ ಅಪ್ಪ ಅಮ್ಮನ್ ಬಿಟ್ಟು ಬರ್ಬೇಕಲ್ಲ ಅಂತ ಅಲ್ಲೇ ಉಳ್ಕೊಂಡ್ಲು, ಅವ್ರ ತಂದೆ ತಾಯಿಗಾದ್ರೂ ಬುದ್ಧಿ ಬೇಡವಾ ಅಂತ ಅನ್ಕೊಳ್ತಾರಲ್ವಾ? ಛೆ, ನನ್ನಿಂದ ಎಲ್ರಿಗೂ ತೊಂದ್ರೆನೇ ಆಗ್ತಿದೆ. ಏನಾದ್ರೂ ಆಗ್ಲಿ, ನಾನು ನಾಳೆನೆ ಸುಶಾಂತ್ ಮನೆಗೆ ಹೋಗೋದು ಒಳ್ಳೇದು. ಅಮ್ಮ, ಅಪ್ಪ, ನಾನು ನಾಳೆ ನನ್ನ ಗಂಡನ ಮನೆಗೆ ಹೋಗೋಣ ಅಂತ ಅನ್ಕೊಳ್ತಾ ಇದ್ದೀನಿ.
ಯಾಕಮ್ಮ, ಏನಾದ್ರೂ ಬೇಜಾರಾಯ್ತಾ ಇಲ್ಲಿ?
ಅಯ್ಯೋ ಹಾಗೇನಿಲ್ಲ, ಯಾವತ್ತಿದ್ರೂ ನಾನು ಅಲ್ಲಿಗೆ ಹೋಗ್ಲೇಬೇಕಲ್ವಾ? ಅದು ಅಲ್ಲದೆ ಸುಶಾಂತ್ ಫೋನ್ ಮಾಡ್ತಾನೆ ಇದ್ದಾರೆ, ಯಾವಾಗ ಬರ್ತೀಯಾ ಅಂತ. ಅದಕ್ಕೆ ನಾಳೆ ಹೊರಡೋಣ ಅಂತ ಅನ್ಕೊಳ್ತಾ ಇದ್ದೀನಿ. ಅವರಿಗೂ ಹೆಂಡತಿ ಜೊತೆ ಅಲ್ಲಿ ಇಲ್ಲಿ ಸುತ್ತಾಡ್ಬೇಕು ಅನ್ನೋ ಆಸೆ ಇರಲ್ವಾ? ಸರಿ, ನೀನ್ ಹೋಗಿ ಲಗೇಜ್ ಪ್ಯಾಕ್ ಮಾಡ್ಕೊ, ಒಂದಿಷ್ಟು ತಿಂಡಿಗಳನ್ನೆಲ್ಲ ಮಾಡ್ಕೊಡ್ತೀನಿ. ಸರಿ.
ಏನೇ ಸುಶೀಲಾ ಇದು, ಅವಳು ಹೊರಡ್ತೀನಿ ಅಂದ ತಕ್ಷಣ ಸರಿ ಹೋಗಿ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊ ಅಂತ ಅಂದ್ಯಲ್ಲ. ನಾನ್ ಹೊರಡ್ಲಿ ಅಂತಾನೆ ಅಪ್ಪ ಅಮ್ಮ ಕಾಯ್ಕೊಂಡಿದ್ದಾರೆ ಅಂತ ಅವಳಿಗೆ ಅನ್ಸಲ್ವಾ?
ಹಾಗಂತ ನಾವ್ ಅವಳನ್ನ ಇಲ್ಲೇ ಇರ್ಸ್ಕೊಳಕ್ಕಾಗತ್ತಾ? ಸುಶಾಂತ್ ತಂದೆ ತಾಯಿ ಏನ್ ಅನ್ಕೊಳ್ತಾರೆ? ಅವಳೇನೋ ಚಿಕ್ಕವಳು, ಅಪ್ಪ ಅಮ್ಮನ ಜೊತೆ ಇರ್ಬೇಕು ಅಂತ ಅನ್ಕೊಳ್ತಾಳೆ. ಆದ್ರೆ ಅವ್ರ ತಂದೆ ತಾಯಿಗಾದ್ರೂ ಬುದ್ಧಿ ಬೇಡವಾ? ಮಗಳಿಗೆ ಬುದ್ಧಿ ಮಾತು ಹೇಳಿ ಕಳಿಸ್ಬೇಕು ಅಂತ ಅನ್ಕೊಳಲ್ವಾ? ಏನೋ ಒಂದ್ ಎರಡ್ ದಿನ ಆದ್ರೆ ಬಿಡಿ, ಹತ್ತತ್ರ ಒಂದು ತಿಂಗಳಾಯ್ತು, ಇನ್ನು ಅವಳು ಇಲ್ಲೇ ಇದ್ರೆ ಏನ್ ಚೆನ್ನಾಗಿರುತ್ತೆ ಹೇಳಿ?
ಹ್ಮ್, ಅದು ಸರಿನೇ. ಸರಿ, ನೀನು ಸ್ಪಂದನ ಅವ್ರ ಅತ್ತೆಗೆ ಫೋನ್ ಮಾಡು, ನಾನು ಅವ್ರ ಮಾವಂಗ್ ಫೋನ್ ಮಾಡ್ತೀನಿ. ನಾಳೆ ನಮ್ಮ ಮಗಳನ್ನ ಕರ್ಕೊಂಡು ನಿಮ್ ಮನೆಗೆ ಬರ್ತಾ ಇದೀವಿ ಅಂತ ಹೇಳೋಣ.
ಸರಿ ಆಯ್ತು, ಮಾಡ್ತೀನಿ.
ಮಾರನೇ ದಿನನೇ ಸ್ಪಂದನ ತನ್ನ ಅಪ್ಪ ಅಮ್ಮನ ಜೊತೆ ತನ್ನ ಗಂಡನ ಮನೆಗೆ ಬರ್ತಾಳೆ. ಹೇಗಿದ್ದೀರಾ ಬೀಗ್ರೆ? ನೀವು ಬಂದಿದ್ದು ತುಂಬಾನೇ ಸಂತೋಷ ಆಯ್ತು ನಮ್ಗೆ. ನಾವು ಚೆನ್ನಾಗಿದ್ದೀವಿ, ನೀವ್ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಯಾಕಮ್ಮ ಸ್ಪಂದನ, ಕೂತ್ಕೋ. ಪರವಾಗಿಲ್ಲ. ಸುಶಾಂತ್ಗಂತೂ ಸ್ಪಂದನ ಇನ್ಮೇಲೆ ಇಲ್ಲೇ ಇರ್ತಾಳೆ ಅನ್ನೋದನ್ನ ನೆನ್ಸ್ಕೊಂಡು ತುಂಬಾನೇ ಖುಷಿಯಾಗಿರುತ್ತೆ.
ಅಳಿಯಂದ್ರು ಮಾತ್ರ ಆಗಾಗ ನಮ್ಮ ಮನೆಗ್ ಬರ್ತಿದ್ರು, ನೀವು ಬರ್ಬೋದಿತ್ತಲ್ವಾ?
ಅವನು ಯಾವ ಸಮಯದಲ್ಲಿ ಅಲ್ಲಿಗೆ ಹೋಗ್ತಾನೆ ಅನ್ನೋದೇ ಗೊತ್ತಿರಲ್ವಲ್ಲ. ಒಂದೊಂದ್ಸರಿ ಆಫೀಸಿಂದ ಸೀದಾ ನಿಮ್ಮನೆಗೆ ಬಂದ್ಬಿಡ್ತಿದ್ದ. ಆಮೇಲೆ ಬಂದ್ ಹೇಳ್ತಿದ್ದ ಸ್ಪಂದನನ ನೋಡಕ್ ಹೋಗಿದ್ದೆ ಅಂತ. ಬರೋಣ ಬಿಡಿ.
ನೋಡಿ ಬೀಗ್ರೆ, ನಾವು ಮಾತ್ರ ನಿಮ್ ಮನೆಗ್ ಬರೋದಲ್ಲ, ನೀವು ನಿಮ್ ಮಗಳನ್ನ ಯಾವಾಗ ನೋಡ್ಬೇಕು ಅನ್ಸುತ್ತೋ ಅವಾಗೆಲ್ಲ ನಮ್ಮ ಮನೆಗ್ ಬನ್ನಿ. ನಮ್ ಯಾವ ಅಭ್ಯಂತರನೂ ಇಲ್ಲ.
ಹೌದು, ನಾವು ನಮ್ಮ ಮಗಳನ್ನ ಅವ್ರ ಮನೆಗೆ ಕೊಟ್ಟಿದೀವಿ. ಪದೇ ಪದೇ ಹೋದ್ರೆ ಏನ್ ಅನ್ಕೊಳ್ತಾರೋ ಆ ರೀತಿ ಏನು ಸಂಕೋಚನೂ ಪಟ್ಕೋಬೇಡಿ, ಮುಜುಗ್ರನು ಪಟ್ಕೋಬೇಡಿ. ಇದು ನಿಮ್ ಮನೆನೆ, ನಾವಿಬ್ರು ಈಗ ಒಂದೇ ಮನೆಯವರಲ್ವಾ? ಸ್ಪಂದನ ತಂದೆ ತಾಯಿಗೆ ನಮ್ ಮಗಳು ಎಂತ ಮನೆಗ್ ಸೇರಿದಾಳೆ ಅಂತ ತುಂಬಾನೇ ಖುಷಿ ಆಗ್ತಿರತ್ತೆ. ಸರಿ, ಹಾಗಿದ್ರೆ ನಾವಿನ್ ಹೊರಡ್ತೀವಿ. ಏನು ಹೊರಡ್ತೀರಾ? ಈಗ ತಾನೇ ಹೇಳಿದೀನಿ ನಾವಿಬ್ರು ಒಂದೇ ಮನೆಯವರು ಅಂತ. ಬಂದಿದ್ದೀರಾ, ಎರಡ್ ಮೂರ್ ದಿನ ಇದ್ದೇ ಹೋಗ್ಬೇಕು.
ಆ, ಇಲ್ಲ, ಇನ್ನೊಂದ್ಸರಿ ಯಾವಾಗ್ಲಾದ್ರೂ ಫ್ರೀ ಮಾಡ್ಕೊಂಡ್ ಬರ್ತೀವಿ. ಮಗಳನ್ ಬಿಟ್ಟು ಹೋಗೋಣ ಅಂತ ಬಂದ್ವಿ ಅಷ್ಟೇ. ಅತ್ತೆ ಮಾವ, ನೀವೊಂದ್ ಮೂರ್ ದಿನ ನಮ್ ಜೊತೆಗಿದ್ರೆ ಸ್ಪಂದನಾಗೂ ಖುಷಿ ಆಗುತ್ತೆ. ಹೌದು, ಆ- ಆದ್ರೆ ಸ್ವಲ್ಪ ಊರ್ ಕಡೆ ಕೆಲ್ಸ ಇದೆ. ಇನ್ನೊಂದ್ಸರಿ ಯಾವಾಗ್ಲಾದ್ರೂ ಬಿಡುವು ಮಾಡ್ಕೊಂಡ್ ಬರ್ತೀವಿ.
ಹೋಗ್ಲಿ, ಸಾಯಂಕಾಲದವರೆಗಾದ್ರೂ ಇದ್ದು ಹೋಗಿ. <laughs> ಸರಿ ಆಯ್ತು. ಇಷ್ಟೆಲ್ಲ ಹೇಳಿದ್ರು ಸಂಜೆವರೆಗೂ ಇಲ್ಲಿ ಇರ್ಲಿಲ್ಲ ಅಂದ್ರೆ ಅವ್ರೇನಾದ್ರೂ ಅನ್ಕೊಳ್ತಾರೆ ಅಂತ ಸ್ಪಂದನ ತಂದೆ ತಾಯಿ ಸಾಯಂಕಾಲದವರೆಗೂ ಖುಷಿ ಖುಷಿಯಾಗಿ ಅವ್ರಗಳ ಜೊತೆ ಎಲ್ಲ ಮಾತಾಡ್ಕೊಂಡು ಆಮೇಲೆ ತಮ್ಮ ಮನೆಗೆ ಹೋಗ್ತಾರೆ. ಸ್ಪಂದನಂಗೆ ಒಳ್ಳೆ ಗಂಡ, ಅತ್ತೆ, ಮಾವ ಎಲ್ರೂ ಸಿಕ್ಕಿರ್ತಾರೆ. ಆದ್ರೆ ಸ್ಪಂದನ ಆ ಮನೇಲಿ ಅಡ್ಜಸ್ಟ್ ಆಗ್ತಾಳ, ಸುಶಾಂತ್ಗೆ ಹೊಂದ್ಕೋತಾಳ, ಸಂದೀಪನ್ನ ಕ್ರಮೇಣ ಮರಿತಾಳ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸುಮಿತ್ರಾ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ಸುಮಿತ್ರಾ ಅವರೇ, ಹೇಗಿದ್ದೀರಾ? ಹಾಗೆ ಅಮೂಲ್ಯ ಅವರು ಕಮೆಂಟ್ ಮಾಡಿದ್ರು ನನ್ನ ಫ್ರೆಂಡ್ಸಿಗೆಲ್ಲ ಹಾಯ್ ಹೇಳಿ ಅಂತ. ಅಮೂಲ್ಯ ಅವ್ರ ಫ್ರೆಂಡ್ಸ್ಗೆಲ್ಲ ಹಾಯ್. ಸುದೀಪ್, ಸಾನ್ವಿ, ಸಂಚಿತಾ, ವೈಷ್ಣವಿ, ಐಶ್ವರ್ಯ, ಮಾನ್ಯ, ಸ್ಫೂರ್ತಿ ಹಾಗೆ ಅನುಶ್ರೀ ಎಲ್ರಿಗೂ ಹಾಯ್. ಇದೇ ರೀತಿ ನಿಮ್ಮ ಸಪೋರ್ಟ್ ಇರ್ಲಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.